24 into 24x7 ನಮ್ಮ ದೇಶ ಗಡಿ ಕಾಯ್ತಾ ನಮ್ಮ ದೇಶದ ರಕ್ಷಣೆಗೆ, ಶತ್ರುಗಳ ವಿನಾಶಕ್ಕೆ ಹೋರಾಡ್ತಿದ್ದಾರೆ. ಇಂಥ ಸಂದರ್ಭದಲ್ಲಿ ಅವ್ರಿಗೆ ಆತ್ಮಸ್ಥೈರ್ಯ ತುಂಬಬೇಕು, ಅವ್ರಿಗೆ ನೈತಿಕವಾದಂಥ ಬೆಂಬಲ ಕೊಡಬೇಕು ಅಂತೇಳಿ ನಮ್ಮ ಟೀಮ್ ಮೈಸೂರು ವತಿಯಿಂದ ಮತ್ತು ಅನೇಕ ದೇಶಭಕ್ತ ಸಂಘಟನೆಗಳೆಲ್ಲರೂ ಸೇರಿ ಇವತ್ತಿನ ದಿನ ಇದೊಂದು ರ್ಯಾಲಿನ ಹಮ್ಮಿಕೊಂಡಿದ್ದೀವಿ ಸರ್.
ಇದು ನಮ್ಗೆ ಎಷ್ಟು ಮಹತ್ವಪೂರ್ಣ
ಸರ್, ಪ್ರತಿಯೊಬ್ಬ ಪ್ರಜೆನೂ ಭಾರತೀಯನಾದ ಮೇಲೆ ಅವನೊಂದಷ್ಟು ಸೋಷಿಯಲ್ ಕಮಿಟ್ಮೆಂಟ್ ಅನ್ನೋದೊಂದಿರುತ್ತೆ. ಎಸ್, ನಾಗರಿಕನಾದಿ ನಾಗರಿಕರ ಸಮಾಜಕ್ಕೆ ನಂದು ಕೊಡುಗೆ ಅಂತ. ಈಗ ನಾವೆಲ್ಲರೂ ಸಹ ಯೋಧರಾಗಿ ಅಲ್ಲಿ ಹೋಗಿ ಯುದ್ಧ ಮಾಡೋದಕ್ಕಾಗಲ್ಲ. ಆದರೆ ಯುದ್ಧಕ್ಕೆ ಹೋಗಿರುವಂಥ ಇಂಥ ಸಂದರ್ಭದಲ್ಲಿ ನಿಮ್ಮೆಲ್ರಿಗೂ ಗೊತ್ತಿದೆ ಇವತ್ತು ಸೋಷಿಯಲ್ ಮೀಡಿಯಾ ಇಂಪ್ಯಾಕ್ಟ್ ಯಾವ ಥರ ಇದೆ. ಏನು ನಮ್ಮ ಯೂಟ್ಯೂಬ್ ಇರ್ಬೋದು, ಮತ್ತು ಏನು ಬೇರೆ ಬೇರೆ ಚಾನಲ್ಗಳು, ಇನ್ಸ್ಟಾಗ್ರಾಮು, ಫೇಸ್ಬುಕ್ಕು, ಇಂಥ ರೀಲ್ಸ್ಗಳು ಯೋಧರು ಸಹ ಮಾಡಿ ನಮ್ಮ ಬೇರೆ ಬೇರೆ ಮುಖಾಂತರ ನಮಗೆ ಬರ್ತಾ ಇರುತ್ತೆ. ಇಂಥ ಸಂದರ್ಭದಲ್ಲಿ ನಾವು ಮಾಡುವಂಥ ಈ ಕಾರ್ಯಕ್ರಮ ಅವ್ರಿಗೆ ತಲುಪಿದಾಗ ಅವ್ರಿಗೆ ಇನ್ನೂ ಹೆಚ್ಚಿನ ಹುಮ್ಮಸ್ಸಿನಲ್ಲಿ ಈ ದೇಶದ ಪರವಾಗಿ ಹೋರಾಡೋದಕ್ಕೆ ಇನ್ನೂ ಹೆಚ್ಚಿನ ಹುಮ್ಮಸ್ಸು ಕೊಡುತ್ತೆ. ನಮಗೂ ಸಹ ನಾಗರಿಕರಾಗಿ ಇಲ್ಲಪ್ಪ, ಈ ದೇಶದ ವಿಚಾರವಾಗಿ ನಾವು ಸ್ಪಂದಿಸಿದ್ದೀವಿ, ನಾವು ಒಂದಿಷ್ಟು ನಮ್ಮ ಕೈಲಾದಂಥ ಆತ್ಮಸ್ಥೈರ್ಯನ
ಗಿಂತ ನಾವು ಯಾವ್ಯಾವ ವಿಷಯದಲ್ಲಿ ಟಾಪಲ್ಲಿ ಇದ್ದೀವಿ ಅಂತ ನಿಮ್ಗೆ ಅನಿಸ್ತದೆ? ಒಂದು ಮುಂದೆ
ಸರ್, ನಾವು ಟೋಟಲ್ ನಾವು ಎಲ್ಲ ನಾಲೆಡ್ಜಲ್ಲೂ ನಾವು ಟಾಪ್ ಇದ್ದೀವಿ ಸರ್ ಅವರಿಗಿಂತ. ಇನ್ಕ್ಲೂಡಿಂಗ್ ಡಿಫೆನ್ಸಿಂದ ಹಿಡಿದು ಎಲ್ಲದರಲ್ಲೂ we are top. But terrorist ಯಾವ ರೀತಿ ಬರ್ತಾರೆ ಒಂದು ಗೊತ್ತಾಗಲ್ಲ.
ಹ್ಞೂ ಹ್ಞೂ
ನಂತರನೇ ಬರ್ಬೋದು ಅವನು.
ಹೌದು, ಹೇಳೋಕ್ಕಾಗಲ್ಲ.
ನಂತರನೇ ಒಬ್ಬ ಬರ್ಬೋದು ಅವನು, ಅದು ಹೇಳೋಕ್ಕಾಗೋದಿಲ್ಲ. ನಮ್ಮ ಮೂರು ಜನಗಳು ಇವನು ನಮ್ಮ ಯಾರೋ ಭಿಕ್ಷುಕ ಇವನು ಅಂತ ಬಿಟ್ಬಿಡ್ತಾರೆ.
ಹ್ಞೂ ಹ್ಞೂ ಹ್ಞೂ
ಈಗ intelligence department, they are not working very sincerely in India. ಅದು ನನ್ನ ಅನಿಸಿಕೆ ಸರ್. ಇಂಟೆಲಿಜೆನ್ಸ್ ಅವ್ರು ಕರೆಕ್ಟಾಗಿ ವರ್ಕ್ ಮಾಡಿದಿದ್ರೆ ನಮ್ಮ ಯಾವುದೇ ಕಾರಣಕ್ಕೂ ನಮ್ಮ ಭಾರತಗೆ ಈ ಕಡೆ ಪಾಕಿಸ್ತಾನ ಆಗಲಿ ಚೈನಾದವರು ಯಾವುದೇ ಕಾರಣಕ್ಕೂ ನಮ್ಮ ಹತ್ರ ಬರಲ್ಲ. We are strong in everything. ನಾವು we are capable to make a war against even against Americans. ಅಷ್ಟು ಕೆಪಾಸಿಟಿ ಇದೆ ನಮ್ಮಲ್ಲಿ. ಆವಾಗಲೇ ನಮ್ಮ ಅಟಲ್ ಬಿಹಾರಿ ವಾಜಪೇಯಿ,
ಹಾಂ ಸರ್.
ಅಬ್ದುಲ್ ಕಲಾಂ ಅವರು ಸ್ಯಾಂಪಲ್ ತೋರಿಸಿದ್ರು, ಇಡೀ ಪ್ರಪಂಚನೇ ಬೆಚ್ಬಿಟ್ರು. ಅದನ್ನು ಕಂಟಿನ್ಯೂ ಮಾಡ್ತಾ ಇಲ್ಲ ಪಬ್ಲಿಕ್.
ಹೌದು
ಅದನ್ನು ಕಂಟಿನ್ಯೂ ಮಾಡಿದಿದ್ರೆ ನಮ್ಮ ಜನಗಳು ಚೆನ್ನಾಗಿರೋರು.
ಹಾಂ ಸರ್.
ನಮ್ಮ ಇನ್ನೊಂದೇನು ಅಂದರೆ ಹೇಳಿಕೆಯಲ್ಲಿ ನಾವು ಈ ಮಿಡಲ್ ಕ್ಲಾಸ್ ಪೀಪಲ್ಲು ಲೋ ಆಗಿ ಹೋಗ್ತಿದ್ದೀವಿ ಹೊರತು ನಾವು ಮೇಲೆ ಹೋಗ್ತಾ ಇಲ್ಲ.
ನಾವು ಮೇಲೆ ಹೋದ್ರೆ ಈ ಗೌರ್ಮೆಂಟ್ಗೆ ಎಷ್ಟು ಸಪೋರ್ಟ್ ಇರುತ್ತೆ ಸರ್?
ಸರ್, ಖಂಡಿತ.
ಅವ್ರು ಹೋಗಿಲ್ಲ. ಅಲ್ಲಿ ಫಸ್ಟ್ ಅವ್ರ ಭಾಷೆ ಪ್ರಾಮುಖ್ಯತೆ ಕೊಟ್ಟು ಕೊಡ್ತಾರೆ, ನಮಗೆ ಕೊಡಲ್ಲ.
ಈ ಪ್ರಾಮುಖ್ಯತೆ ಅವ್ರ ಭಾಷೆಗಳಿಗೆ ನಾವು ಕೊಡ್ತಾ ಹೋದ್ರೆ ನಮಗೆ ಏನೇನು ಉಳಿಗಾಲ.
ಉಳಿಗಾಲ ಇಲ್ಲ ಇದು. ಉಳಿಗಾಲ ಇಲ್ಲ. ಯಾಕಂದರೆ ಅವರೇ ಬೆಳೆದ್ಬಿಡ್ತಾರೆ. ಈಗ ನೋಡಿ, ಈಗ ಹಿಂದೆ ಸೇಟುಗಳು ಎಷ್ಟಿದ್ರು ಹಳ್ಳದ ಕೆರೆಯಲ್ಲಿ? ಒಂದು 20 ಜನ ಅಂದ್ಕೊಳ್ಳಿ. ಈಗ ಅವ್ರದ್ದೇ ಒಂದು ಮಹಾವೀರ್ ನಗರ ಆಗ್ಬಿಟ್ಟಿದೆ.
ಮಹಾವೀರ, ಹೌದು.
ಈಗ ಅವ್ರದ್ದು ಆಗಿದೆ. ಈಗ ಆ ಕಡೆ ಎಲ್ಲ ಬೇರೆ ಬೇರೆ ಜನಗಳು ಬಂದು ಬೆಂಗಳೂರು ನೋಡ್ರೆ ತಮಿಳಿಯನ್ಸ್ ಜಾಸ್ತಿ.
ತಮಿಳಿಯನ್ಸೇ ಜಾಸ್ತಿ.
ನಮ್ಮವ್ರು ಎಲ್ಲಿದ್ದಾರೆ? ನಮ್ಮವರೆಲ್ಲ ಹುಡ್ಕಿದ್ರೆ ರಾಜಾಜಿನಗರ ಆ ಕಡೆ ಒಂದು ಎರಡು ಮೂರು ಏರಿಯಾ ಬಿಟ್ರೆ ಇನ್ನೆಲ್ಲ ಮೆಜೆಸ್ಟಿಕ್ ಗಿಜೆಸ್ಟಿಕ್ ಎಲ್ಲ ತಮಿಳು.
ಯಾಕೆ ಅದರಿಂದ ನಮ್ಮ ಕನ್ನಡಗೆ ಒಂದು ಫಸ್ಟು ಅವಕಾಶ ಕೊಡಬೇಕು.
ಏನಕ್ಕೆ ಗೌರ್ಮೆಂಟ್ ಅದೆಲ್ಲ ನೋಡ್ತಾ ಇಲ್ಲ ಇನ್ನು?
ರಾಜಕೀಯದ ಒತ್ತಡ ನಾವೇನು ಹೇಳ, ಅವರು ವೋಟ್ ಬ್ಯಾಂಕ್ಗೋಸ್ಕರ ಒಂದು ಆ ಭಾಷೆ ಈ ಭಾಷೆ, ಆ ಜಯಂತಿ ಈ ಜಯಂತಿ ಮಾಡಿ ವಿಂಗಡಣೆ ಮಾಡ್ತಾರೆ, ಜಾತಿ ವಿಂಗಡಣೆ. ಅದು ಅಲ್ಲಿ ಬೆಳೀತಾ
ಸೊ ನಿಮಗೆ ನೀವು ಈ ದೇಶದಲ್ಲಿ ಇದ್ದು ಏನೆಲ್ಲ ಒಳ್ಳೇದು ಅನುಭವಿಸಿದ್ದೀರಾ ಸರ್?
ನಮಗೂ ಈಗ 60 ವರ್ಷ ಆಯಿತು. ಒಳ್ಳೆಯದು ಅಂತಂದರೆ ನಾವೇನು ಈಗ ನಾವು ಕೆಲಸ ಮಾಡ್ತಾಯಿದ್ದೀವಿ. ಏನಪ್ಪ ಅಂದರೆ ಬೇರೆಯವರು ಈಗ ಅನ್ಯಾಯವಾಗಿ ಬೆಳೀತಾನೆ ಅವರ ಹೊರತು ನಿಯತ್ತಾಗಿ ಒಳ್ಳೆಯ ಬಡತನದ.